ನಮಸ್ಕಾರ ಸ್ನೇಹಿತರೆ, all in one in Kannada ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಕಾಳಿಂಗ ಸರ್ಪದ ಕುರಿತು ಕೆಲವು ವಿಶೇಷ ಮಾಹಿತಿಯ ಬಗ್ಗೆ ತಿಳಿಯೋಣ. ಕಾಳಿಂಗ ಸರ್ಪವು ಮನೆ ಹತ್ತಿರ ಬಂದಾಗ ಪ್ರಕೃತಿಯ ಕೆಲವು ಸೂಚನೆಗಳನ್ನು ನೀಡುತ್ತಂತೆ. ಅದು ಯಾವುದು ಎಂಬುದನ್ನು ತಿಳಿಯೋಣ. ಹಾವು ಎಂದರೇನೆ ಒಂದು ರೀತಿಯ ಭಯ. ಅದು ಸಣ್ಣದಾಗಿರಬಹುದು ಅಥವಾ ದೊಡ್ಡದಾಗಿರಬಹುದು. ಅದು ವಿಷವೂ ಆಗಿರಬಹುದು ಅಥವಾ ವಿಷ ಇಲ್ಲದೆಯೂ ಇರಬಹುದು. ಆದರೆ ಹಾವನ್ನು ನೋಡಿದರೆ ಸಾಮಾನ್ಯವಾಗಿ ಭಯಪಡುವುದು ಸಹಜ. ಅದರಲ್ಲೂ ಕಾಳಿಂಗ ಸರ್ಪವನ್ನು ನೋಡಿದರೆ ಅಬ್ಬಾ, ಒಂದು ಕ್ಷಣ ಮೈಯೆಲ್ಲ ನಡುಗುತ್ತದೆ. ಭಯಕ್ಕೆ ಇನ್ನೊಂದು ಹೆಸರೇ ಕಾಳಿಂಗ ಸರ್ಪ ಎಂದರೆ ತಪ್ಪಾಗಲಾರದು. ತನ್ನ ಉದ್ದವಾದ ದೇಹ ಮತ್ತು ಸ್ಥಿರವಾದ ನೋಟದಿಂದಲೇ ಎಲ್ಲರನ್ನೂ ಭಯಬೀಳಿಸುತ್ತದೆ. ಎಡೆಯನ್ನು ಬಿಚ್ಚಿ ಹತ್ತೊಂಬತ್ತು ಅಡಿ ಎತ್ತರದವರೆಗೂ ಭವ್ಯವಾಗಿ ನಿಲ್ಲುವ ಈ ಜಾತಿಯ ಹಾವು ತನ್ನ ಗಾಂಭೀರ್ಯತೆಯಿಂದಲೇ ಹಾವುಗಳ ರಾಜ ಎಂಬ ಬಿರುದನ್ನು ಪಡೆದುಕೊಂಡಿದೆ. ಈ ಕಾಳಿಂಗ ಸರ್ಪವು ತೀವ್ರ ಸ್ವರೂಪದ ವಿಷ ಹೊಂದಿರುವ ಹಾವುಗಳಾಗಿದ್ದು ಬಲು ಅಪಾಯಕಾರಿಯಾಗಿದೆ. ಈ ಕಾಳಿಂಗ ಸರ್ಪಗಳು ನಮ್ಮ ಕರ್ನಾಟಕದ ಕಾಡುಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತದೆ ಹಾಗೂ ಜನವರಿಯಿಂದ ಏಪ್ರಿಲ್ವರೆಗೂ ಹಾವುಗಳ ಮಿಲನದ ಸಮಯವಾಗಿರುತ್ತದೆ. ಹೀಗಾಗಿ ಸಂಗಾತಿಗಳನ್ನು ಹುಡುಕಿಕೊಂಡು ಈ ಸಮಯದಲ್ಲಿ ಇವು ಅಲೆದಾಡುತ್ತಿರುತ್ತದೆ. ಹೆಣ್ಣು ಹಾವುಗಳು ಬಿಡುಗಡೆ ಮಾಡುವ ಕೆಲವು ಹಾರ್ಮೋನ್ಗಳಿಗೆ ಗಂಡು ಹಾವುಗಳು ಆಕರ್ಷಿತವಾಗುತ್ತದೆ ಮತ್ತು ಅವುಗಳನ್ನು ಹುಡುಕಿಕೊಂಡು ಬಲು ದೂರದವರೆಗೂ ಬರಬಲ್ಲದು. ಅಂದ ಹಾಗೆ ಕಾಳಿಂಗ ಸರ್ಪಗಳಿಗೆ ಇನ್ನೊಂದು ವಿಶೇಷವಾದ ಗುಣವಿದೆ. ಅದು ಏನೆಂದರೆ ಇದು ಕಿಲೋಮೀಟರ್ ದೂರದಿಂದಲೂ ವಾಸನೆಯನ್ನು ಗ್ರಹಿಸುವ ಶಕ್ತಿಯನ್ನು ಹೊಂದಿದೆ. ಕಾಳಿಂಗ ಸರ್ಪಗಳು ಸಾಮಾನ್ಯವಾಗಿ ಮಾನವ ಪ್ರದೇಶಗಳಿಂದ ದೂರ ವಾಸಿಸುವ ಸರೀಸೃಪಗಳಾಗಿರುತ್ತದೆ. ಇದು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಪ್ರಯಾಣಿಸುವಾಗ ಕೆಲವೊಮ್ಮೆ ಜನವಸತಿ ಪ್ರದೇಶಗಳಿಗೆ ನುಗ್ಗಿಬಿಡುತ್ತದೆ ಹೊರತು ಜನವಸತಿ ಪ್ರದೇಶಗಳಿಗೆ ಬರುವುದಿಲ್ಲ. ಒಮ್ಮೆ ಕಾಳಿಂಗ ಸರ್ಪ ಒಂದು ಸ್ಥಳಕ್ಕೆ ಬಂದರೆ ಪ್ರಕೃತಿಯೇ ಕೆಲವು ಚಿಹ್ನೆಗಳನ್ನು ನೀಡುತ್ತದೆ. ಅದೇನೆಂದರೆ ಕಾಗೆಗಳು ಗುಂಪು ಗುಂಪಾಗಿ ಕೂಗುವುದು, ನಾಯಿಗಳು ಬೊಗಳುವುದು, ಇವೆಲ್ಲವೂ ಇದರ ಸಂಕೇತಗಳಾಗಿದೆ. ಅರಣ್ಯ ಸಿಬ್ಬಂದಿ ಇದನ್ನು ಸಾಮಾನ್ಯವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಅಂದಹಾಗೆ ಹಾವುಗಳು ಮನುಷ್ಯರಿಂದ ದೂರ ವಾಸಿಸುವ ಜೀವಿಗಳಾಗಿದೆ. ಆದರೆ ಮಿಲನದ ಸೀಸನ್ನಲ್ಲಿ ಹಗಲು ಮತ್ತು ರಾತ್ರಿ ಸಮಯದಲ್ಲಿ ಸಂಗಾತಿಗಾಗಿ ತಿರುಗುತ್ತದೆ. ಈ ರೀತಿಯಲ್ಲಿ ಸಂಚರಿಸುವ ಅತ್ಯಂತ ಸಾಮಾನ್ಯವಾಗಿ ಕಂಡುಬರುವ ಹಾವಿನ ಜಾತಿ ಎಂದರೆ ಹೆಬ್ಬಾವು, ನಾಗರಹಾವು ಮತ್ತು ವೈಪರ್.
ಹೀಗಾಗಿ ಹಾವುಗಳ ಮಿಲನದ ಸಮಯ ಹತ್ತಿರ ಬರುತ್ತಿರುವುದರಿಂದ ನಿಮ್ಮ ಹತ್ತಿರದ ಸ್ಥಳಗಳಿಗೆ ನುಸುಳಬಹುದು. ಆದ್ದರಿಂದ ಆದಷ್ಟು ಜಾಗರೂಕರಾಗಿ ಮತ್ತು ಎಚ್ಚರ ವಹಿಸಿ. ಧನ್ಯವಾದಗಳು.